ವಿದ್ಯಾರ್ಥಿಗಳೇ ಶಿಕ್ಷಕರು. ಬರೆದವರು ಶಶಾಂಕ್ ಕೌಜಲಗಿ. ಪ್ರಿಯ ಓದುಗರೆ, ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ಏನಪ್ಪ ಇವರು ಶಿಕ್ಷಕರ ದಿನಾಚರಣೆ ಇರೋದು ಸೆಪ್ಟೆಂಬರ್ ಐದು, ಆದರೆ ಇವತ್ತು ಹೇಳ್ತಾ ಇದ್ದಾರಲ್ಲ ಅಂತ ಯೋಚಿಸ್ತಾ ಇದ್ದೀರಾ? ಹೌದು ಓದುಗರೆ, ಶಿಕ್ಷಕರಿಗೆ ದಿನವೂ ದಿನಾಚರಣೆನೇ. ಕಾರಣ, ಒಬ್ಬ ಶಿಕ್ಷಕ ಯಾರಿಗಾದರೂ ಏನನ್ನಾದರೂ ಕಲಿಸಿದರೆ ಆ ತೃಪ್ತಿ ದಿನಾಚರಣೆಗೆ ಕಾರಣ ಆಗತ್ತೆ. ಕಲಿತ ವ್ಯಕ್ತಿ ಕಲಿಸಿದವರನ್ನು ನೆನೆದರೆ ದಿನಾಚರಣೆಗೆ ಕಾರಣ ಆಗತ್ತೆ. ಹೀಗೆ ಶಿಕ್ಷಕರಿಗೆ ಪ್ರತಿನಿತ್ಯವೂ ಕಲಿಯುವಿಕೆ, ಕಲಿಸುವಿಕೆಯಿಂದ ನಿತ್ಯವೂ ದಿನಾಚರಣೆ. ಶಿಕ್ಷಕ ಅಂದರೆ ಯಾರು? ಶಿಕ್ಷಕ ತಮ್ಮ ಜೀವನವನ್ನು ಕಪ್ಪು ಬ್ಲ್ಯಾಕ್ ಬೋರ್ಡ್, ಬಿಳುಪು ಚಾಕ್ಪೀಸ್ ಆಗಿಸಿಕೊಂಡು ಮಕ್ಕಳ ಜೀವನವನ್ನು ಬಣ್ಣದಾಯಕ ಮಾಡುವವರೇ ಶಿಕ್ಷಕರು. ನೋಡಿ ಎಷ್ಟು ವಿಚಿತ್ರ ಅಂದರೆ, ವೈದ್ಯರಲ್ಲಿ ಹೇಗೆ ಮೂರು ಬಗೆಯ ವೈದ್ಯರಿರ್ತಾರೋ, ಸಾಮಾನ್ಯ, ಮಧ್ಯಮ, ಉತ್ತಮ, ಹಾಗೆ ಶಿಕ್ಷಕರಲ್ಲಿ ಮೂರು ಬಗೆಯ ಶಿಕ್ಷಕರಿರ್ತಾರೆ. ಮೊದಲನೇ ಬಗೆಯ ವೈದ್ಯ ಸಾಮಾನ್ಯ ವೈದ್ಯ. ರೋಗಿಯ ರೋಗವನ್ನು ತಪಾಸಣೆ ಮಾಡಿ ಅದಕ್ಕನುಗುಣವಾಗಿ ಔಷಧಿಯನ್ನು ಕೊಡುತ್ತಾರೆ. ಆದರೆ ರೋಗಿಯು ಸಮಯಕ್ಕೆ ಸರಿಯಾಗಿ ಔಷಧಿಯನ್ನು ತೆಗೆದುಕೊಳ್ಳುತ್ತಾನೋ ಇಲ್ಲವೋ ಎಂದು ವಿಚಾರಿಸುವುದಿಲ್ಲ. ಅದೇ ರೀತಿ ಸಾಮಾನ್ಯ ಶಿಕ್ಷಕರಿಗೆ ಬೋಧಿಸುವುದಷ್ಟೇ ಕೆಲಸವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಅದು ಅರ್ಥವಾಗಿದೆಯೋ ಅಥವಾ ಅವರು ಸರಿಯಾಗಿ ಗ್ರಹಿಸುತ್ತಾರೋ ಇಲ್ಲವೋ ಎಂದು ಯೋಚಿಸುವುದಿಲ್ಲ. ಅವರಿಗೆ ಗುರುದಕ್ಷಿಣೆ ಅರ್ಥಾತ್ ಸಂಬಳವಷ್ಟೇ ಮುಖ್ಯವಾಗಿರುತ್ತೆ. ಎರಡನೇ ಬಗೆಯ ವೈದ್ಯ ಮಧ್ಯಮ ವೈದ್ಯ. ಈ ಬಗೆಯ ವೈದ್ಯ ರೋಗಿಗೆ ಔಷಧಿ ಕೊಡುವುದಷ್ಟೇ ಅಲ್ಲದೆ ಆ ರೋಗಿ ಸಮಯಕ್ಕೆ ಸರಿಯಾಗಿ ಔಷಧಿಯನ್ನು ತೆಗೆದುಕೊಳ್ಳುತ್ತಾನೋ ಇಲ್ಲವೋ, ರೋಗ ವಾಸಿಯಾಗಿದೆಯೋ ಇಲ್ಲವೋ ಎಂದು ವಿಚಾರಿಸುತ್ತಲೇ ಇರುತ್ತಾರೆ. ಅದೇ ರೀತಿ ಶಿಕ್ಷಕನ ವೃತ್ತಿ ತಾನು ಬೋಧಿಸುವುದಷ್ಟೇ ತನ್ನ ಕೆಲಸ ಅಲ್ಲ, ಅದು ಅರಿತು ವಿದ್ಯಾರ್ಥಿಗಳಿಗೆ ತಾನು ಬೋಧಿಸಿದ ಪಾಠ ಅರ್ಥವಾಗಿದೆಯೋ ಇಲ್ಲವೋ, ಅವರು ಗಮನ ಹರಿಸುತ್ತಾರೆಯೋ ಎಂದು ತಿಳಿದುಕೊಳ್ಳುತ್ತಾರೆ. ವಿದ್ಯಾರ್ಥಿಗಳಿಗೆ ಪ್ರಶ್ನಿಸಿ ಗಮನ ಹರಿಸುತ್ತಾರೆ. ಇದು ಶಿಕ್ಷಕರಲ್ಲಿ ವಿದ್ಯಾರ್ಥಿಗಳಲ್ಲಿರುವ ಆಸಕ್ತಿ ತೋರಿಸುತ್ತದೆ. ಇದು ಶಿಕ್ಷಕ ಶಿಷ್ಯನ ನಡುವೆ ಮಾನವೀಯ ಸಂಪರ್ಕ ಹೆಚ್ಚಿಸುತ್ತದೆ. ಮೂರನೇ ಬಗೆಯ ವೈದ್ಯ ಉತ್ತಮ ವೈದ್ಯ. ವೈದ್ಯೋ ನಾರಾಯಣ ಹರಿ ಎಂಬ ಮಾತಿನ ಪ್ರಕಾರ ವೈದ್ಯನಾದ ತಾನು ಕೇವಲ ರೋಗಿಗೆ ಔಷಧಿ ಕೊಡುವುದಷ್ಟೇ ಅಲ್ಲದೆ ರೋಗಿಗೆ ಹೆಚ್ಚಿನ ಸಮಯ ಕೊಟ್ಟು ಔಷಧಿ ತೆಗೆದುಕೊಳ್ಳಬೇಕೆಂದು ಹೇಳುತ್ತಾನೆ. ಸಾಧ್ಯವಾದರೆ ಬಾಯಲ್ಲಿ ಔಷಧಿಯನ್ನು ತುರುಕುತ್ತಾನೆ. ಅದೇ ರೀತಿ ಉತ್ತಮವಾದ ಗುರು ತನ್ನ ಕೆಲಸ ಮಕ್ಕಳಿಗೆ ಬೋಧನೆ ಮಾಡಿ ಸಂಸ್ಥೆ ಕೊಡುವ ಸಂಬಳ ತೆಗೆದುಕೊಳ್ಳುವುದಷ್ಟೇ ಅಲ್ಲದೆ ತಾನು ಮಾಡಿದ ಪಾಠ ಅರ್ಥವಾಗುವವರೆಗೂ ಬಿಡದೆ ಬೆನ್ನತ್ತಿ ಅರ್ಥ ಮಾಡಿಸುತ್ತಾರೆ. ಮಧ್ಯಮ ವರ್ಗದ ಶಿಕ್ಷಕ ತಾನು ಮಾಡಿದ ಪಾಠ ಅರ್ಥವಾಗದವರನ್ನು ಕಡೆಗಣಿಸಬಹುದು. ಆದರೆ ಉತ್ತಮ ಶಿಕ್ಷಕ ದಡ್ಡರ ಕಡೆ ಹೆಚ್ಚು ಗಮನ ಕೊಡುತ್ತಾರೆ. ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ಹೇಗೆ ಪಾಠ ಮಾಡಬೇಕೆಂದು ಹೊಸ ವಿಧಾನವನ್ನು ಕಂಡುಹಿಡಿಯುತ್ತಾರೆ.
ಸಾಮಾನ್ಯ ವರ್ಗದ ಶಿಕ್ಷಕ ಕೇವಲ ಪಾಠ ಮಾಡುವುದರಲ್ಲಿ ತೃಪ್ತನಾಗುತ್ತಾನೆ, ತಿಂಗಳ ಸಂಬಳಕ್ಕಾಗಿ. ಮಧ್ಯಮ ವರ್ಗದ ಶಿಕ್ಷಕ ಜ್ಞಾನವನ್ನು ನೀಡುತ್ತಾನೆ, ವಿದ್ಯಾರ್ಥಿಗಳಲ್ಲಿ ಓದುವ ಬಯಕೆ ಹೆಚ್ಚಿಸುತ್ತಾನೆ. ಕೊನೆಯದಾಗಿ ಒಬ್ಬ ಶ್ರೇಷ್ಠ ಶಿಕ್ಷಕ ಒಂದು ಹೆಜ್ಜೆ ಮುಂದೆ ಹೋಗಿ ವಿದ್ಯಾರ್ಥಿ ಜೀವನದಲ್ಲಿ ಜೀವವಾಗಿ ಅವರ ಜೀವನಕ್ಕೆ ಸ್ಫೂರ್ತಿಯಾಗುತ್ತಾರೆ. ಒಬ್ಬ ಉತ್ತಮ ಶಿಕ್ಷಕನಿಗೆ ಇರಬೇಕಾದ ಗುಣ ಏನು ಅಂದರೆ, ತಾನು ಬೋಧನೆ ಮಾಡುವ ಪಾಠ ವಿದ್ಯಾರ್ಥಿಗಳಿಗೆ ಅರ್ಥವಾಗುವ ಸಲುವಾಗಿ ಹಲವಾರು ಪುಸ್ತಕಗಳನ್ನು ಅಧ್ಯಯನ ಮಾಡುತ್ತಾನೆ. ಹೊಸ ಹೊಸ ಕ್ಲಿಷ್ಟಕರ ವಿಷಯಗಳನ್ನು ಕಥೆಗಳ ಮೂಲಕ ತಾನು ಮಾಡಬೇಕಾದ ಪಾಠವನ್ನು ತುಂಬ ರಸವತ್ತಾಗಿ ಅರ್ಥೈಸುತ್ತಾನೆ. ಮಕ್ಕಳಿಗೆ ಶಿಕ್ಷಕರು ಬೋಧನೆ ಮಾಡುವ ಪಾಠ ಕೇವಲ ಪಾಠವಾಗಬಾರದು, ಅದೊಂದು ಆಚರಣೆಯಾಗಬೇಕು. ಇದು ಶಿಕ್ಷಣ. ಇವರು ಶಿಕ್ಷಕರು.